ಏನು, good morning.
Very good morning Sandhya.
Yes, beautiful ಆಗಿರುವಂತಹ foil print sarees are all back ನಮ್ಮ.
Foil print georgette ಮತ್ತೆ ಇದು ನಮ್ಮಲ್ಲಿ ಹೈಯೆಸ್ಟ್ ಸೇಲ್ ಅಂತ ಹೇಳ್ಬೋದು. ಇದರಲ್ಲಿ ನಾವು 450 ರುಪೀಸ್ ಇಂದ ಹಿಡಿದು ಲಾಸ್ಟ್ ಟೈಮು 630, ಆಮೇಲೆ 730, 750, 800, 999, 1150, ಈ ರೀತಿ ಬೇರೆ ಬೇರೆ ಕ್ವಾಲಿಟಿ ಮಾರಿದೀವಿ, ಆಯ್ತಾ?
750.
So we are back.
With premium quality.
premium Quality, ಆಯ್ತಾ? ಲಾಸ್ಟ್ ಟೈಮ್ ತಂದಿದ್ದ ಕ್ವಾಲಿಟಿ ತುಂಬಾ ಜನ ಹೇಳಿ, ಮೇಡಮ್ ಇನ್ ಮುಂಚೆ ತರಿಸಿದ್ರಲ್ಲ ಅದನ್ನೇ ತರ್ಸ್ಕೊಡಿ ಮೇಡಮ್ ಅಂತ ಕಾಮೆಂಟ್ ಮಾಡಿದ್ರಿ. ಹಾಗೆ ಪರ್ಸನಲಿ ವಾಟ್ಸಪ್ ಅಲ್ಲೂ ಕೂಡ ಚಾಟ್ ಮಾಡ್ಬೇಕಾದ್ರೆ, ಮೇಡಮ್ ಮುಂಚೆ ತರಿಸಿದ ಕ್ವಾಲಿಟಿನೇ ತರಿಸಿ, ಅದಿನ್ನೂ ಚೆನ್ನಾಗಿತ್ತು ಅಂತ. ಸೊ ಅದಕ್ಕೆ ಪ್ರೀಮಿಯಂ ಕ್ವಾಲಿಟಿ ತಂದಿದ್ದೀನಿ.
ಸೂಪರ್ ಅನು.
So price 999. 999, free shipping ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಲೈಟ್ ವೆಯ್ಟ್ ಸ್ಯಾರಿ ಆಗಿರುತ್ತೆ.
Easy to drape.
Easy to drape, slim fit ಕಾಣ್ತೀರಾ.
Exactly. ನಮ್ಮೊಬ್ಬರು ಕಸ್ಟಮರ್ ಇದ್ದಾರೆ, ಅನಿತಾ ಅಂತ. ಅವ್ರು ಮೈಸೂರವ್ರು, ಆಯ್ತಾ? She's a government school teacher. ಅವ್ರು ಎಷ್ಟು ಇದೆ ಅಂತ ಹೇಳಿದ್ರೆ, ಪಾಪ ಯಾವ ಸ್ಯಾರಿ ಹಾಕಲಿ, ಯಾವ್ದಾದ್ರು ಹೊಸಾದ್ ನೋಡಿದ್ರು ನಮಗೆ ಕಳಿಸ್ತಾರೆ. ಆ್ಯಂಡ್ ಈ ಸ್ಯಾರಿಗಂತೂ ಒಂದು 10 ಸಲ ಮೆಸೇಜ್ ಮಾಡಿದ್ದಾರೆ.
ನೋಡಿ, ಇದು ಬ್ಲೌಸ್ ಬರುತ್ತೆ, ನಾರ್ಮಲ್ ಈ ತರ ಬ್ಲೌಸ್ ಬರುತ್ತೆ.
All right.
So over all sari ಈ ರೀತಿ ಇರುತ್ತೆ. ಸಂಧ್ಯಮ್ಮ, ರೈಟ್ ನಾವು ಇಷ್ಟು ಸ್ಯಾರಿ ಅವೈಲೇಬಲ್ ಇದೆ.
All right.
ಆಯ್ತಾ? ಸೊ ವರಿ ಮಾಡ್ಕೊಳಂಗಿಲ್ಲ, ಕೆಲವ್ರಿಗೆ ಸಿಗುತ್ತೆ, ಕೆಲವ್ರಿಗೆ ಸಿಗಲ್ಲ ಅಂತ. ಸೊ ಒಂದೊಂದ್ ಒಂದೊಂದ್ ಕಲರ್ಸ್ ಅನ್ನ ತೋರಿಸ್ತಾ ಹೋಗೋಣ. ಸೊ ಇದ್ ನೋಡಿ.
ಆಲ್ ರೈಟ್. ನೇವಿ ಬ್ಲೂಗೆ ರೆಡ್ ಕಲರ್.
ನೇವಿ ಬ್ಲೂಗೆ ರೆಡ್ ಕಾಂಬಿನೇಷನ್ ಚೆನ್ನಾಗಿದೆ ಇದನ್ನು.
ಎಕ್ಸಾಕ್ಟ್ಲಿ.
ರೆಡ್ಗೆ ಬ್ಲ್ಯಾಕ್ ಕಾಂಬಿನೇಷನ್, ವೈಲೆಟ್ಗೆ ಪಿಂಕ್ ಕಾಂಬಿನೇಷನ್, ಪಿಂಕ್ಗೆ ಬ್ಲೂ ಕಾಂಬಿನೇಷನ್. ಇದೊಂಥರ ಇಂಗ್ಲಿಷ್ Green ಅಂತ ಹೇಳ್ಬೋದು.
Pastel green.
ಇಂಗ್ಲಿಷ್ ಗ್ರೀನ್ಗೆ ಮೆಜಂತಾ ಕಾಂಬಿನೇಷನ್.
ಮೆಜಂತಾ.
ಮೆಜಂತಾನು ಇಲ್ಲ, ಮರೂನು ಇಲ್ಲ, ಆ ರೀತಿ ಇದೆ ಕಾಂಬಿನೇಷನ್ ಇದು. ಒಂಥರ ಮಿಕ್ಸ್ ಕಲರ್ ಅಂತ ಹೇಳ್ಬೋದು. ಹಾಗೆ ಬ್ರಿಂಜಾಲ್ಗೆ ಪಿಂಕ್
ಕಾಂಬಿನೇಷನ್. ಇಷ್ಟು ಕಲರ್ಸ್ ಇದೆ.
ಸೇಮ್ ರಿಪೀಟೆಡ್ ಕಲರ್ಸ್ ಇಲ್ಲಿ ಬಂದಿದೆ.
All right.
ಆಯ್ತಾ? ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. 999 ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಇದೆ ತರಿಸಿದೀವಿ. ಬೇಗ ಬುಕ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಹಾಗೆ ಇಲ್ಲಿ ನಿಮ್ಗೊಂದು ಪ್ಲಸ್ ಪಾಯಿಂಟ್ ಅನ್ನ ನೀವು ಇಲ್ಲಿ ಗಮನಿಸಬಹುದು. ನೋಡಿ ಇಲ್ಲಿ, ಪ್ರತಿ ಸೀರೆಗೂ ಈ ರೀತಿ ಒಂಥರ ಪೈಪಿಂಗ್ ಕೊಟ್ಟಿರ್ತಾರೆ. ಓವರ್ ಆಲ್ ಸ್ಯಾರಿ ಏನಿದೆ ಅದು ಫುಲ್ ಪೈಪಿಂಗ್ ಅಲ್ಲೇ ಇರುತ್ತೆ, ಆಯ್ತಾ? ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ಆನ್ಲೈನ್ ಪೇಮೆಂಟ್ ಮಾತ್ರ.
ಇರುತ್ತೆ, ಆನ್ಲೈನ್ ಪೇಮೆಂಟ್ ಮಾತ್ರ. So thank you.
Thank you Anu.